ಇಂಡಿ ತಾಲೂಕಿನ ಅಗಸನಾಳ ಗ್ರಾಮದ ಶ್ರೀ ಮದರ್ ಸಾಬ್ ಜಿಂದೇವಾಲಿ ಜಾತ್ರಾ ಮಹೋತ್ಸವ ಇಂದಿನಿಂದ ಅಂದರೆ ದಿನಾಂಕ ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭವಾಗುತ್ತದೆ. ಹೌದು ವೀಕ್ಷಕರೇ, ಈ ಜಾತ್ರಾ ಮಹೋತ್ಸವದ ಅಂಗವಾಗಿ ಏನೆಲ್ಲ ಕಾರ್ಯಕ್ರಮಗಳು ಭಕ್ತರು ಆಯೋಜಿಸಿದ್ದಾರೆ ನೋಡೋಣವೇ. ದಿನಾಂಕ ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ಏಳು ಗಂಟೆಯಿಂದ ರಾತ್ರಿ ಹತ್ತು ಗಂಟೆಯವರೆಗೆ ದೇವರಿಗೆ ಗಂಧಲೇಪನ ಪೂಮಾಲೆ ಅರ್ಪಿಸುವ ಕಾರ್ಯಕ್ರಮ ಅದ್ಧೂರಿಯಾಗಿ ಜರುಗುತ್ತದೆ. ಸುಮಾರು ಎರಡು ಲಕ್ಷದವರೆಗೂ ಗಲೀಪಗಳನ್ನು ದೇವರಿಗೆ ಏರಿಸಲಾಗುವುದು. ನಾಳೆ ದಿನಾಂಕ ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಏಳು ಗಂಟೆಯಿಂದ ಸಾಯಂಕಾಲ ಏಳು ಗಂಟೆಯವರೆಗೆ ಉರುಸು ಕಾರ್ಯಕ್ರಮಗಳು ಜರುಗುತ್ತವೆ. ಈ ಸಂದರ್ಭದಲ್ಲಿ ಅಸಂಖ್ಯಾತ ಭಕ್ತರಿಂದ ದೀಡ ನಮಸ್ಕಾರ ಹಾಕುವುದು, ತಮ್ಮ ಇಷ್ಟಾರ್ಥಗಳನ್ನು ಪೂರೈಸಿಕೊಳ್ಳುವುದು, ಅಲ್ಲದೆ ನೈವೇದ್ಯ ಅರ್ಪಣೆ ಹಾಗೂ ತಾವು ಸಂಕಲ್ಪಿಸಿದ ವಸ್ತುಗಳನ್ನು ದೇವರಿಗೆ ಅರ್ಪಣೆ ಮಾಡುವುದು, ಈ ರೀತಿಯಾಗಿ ಹತ್ತು ಹಲವಾರು ಕಾರ್ಯಕ್ರಮಗಳು ಈ ಸಂದರ್ಭದಲ್ಲಿ ನೆರವೇರುತ್ತವೆ. ವೀಕ್ಷಕರೇ, ಈ ಅವಧಿಯಲ್ಲಿ ನಾವು ವೀಕ್ಷಿಸಿದರೆ ನಿಜವಾಗಲೂ ಧನ್ಯರಾಗುತ್ತೇವೆ ಮತ್ತು ಪುನೀತರಾಗುತ್ತೇವೆ. ಅದಕ್ಕಾಗಿ ಅಗಸನಾಳ ಗ್ರಾಮಕ್ಕೆ ಸಾಗರದಂತೆ ಭಕ್ತಾದಿಗಳು ಹರಿದು ಬರುತ್ತಿದ್ದಾರೆ. ದಿನಾಂಕ ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಜಿಂಗಿ ನಿಖಾಲಿ ಕುಸ್ತಿಗಳು ಆಯೋಜಿಸಲಾಗಿದೆ. ಈ ಸಂದರ್ಭದಲ್ಲಿ ಅನೇಕ ರಾಜ್ಯಗಳಿಂದ ಸುಪ್ರಸಿದ್ಧ ಪೈಲ್ವಾನರು ಆಗಮಿಸುವರು. ಈ ಕುಸ್ತಿಪಟುಗಳ ಹಣಾಹಣಿ ನಿಜವಾಗಲೂ ನೋಡಿದರೆ ಸನ್ನಿವೇಶ ಈ ಸಂದರ್ಭದಲ್ಲಿ ನಮ್ಮ ಮೈ ಜುಮ್ಮೆನ್ನುತ್ತದೆ. ಆ ರೀತಿಯಾಗಿ ಪೈಲ್ವಾನರು ತಮ್ಮ ಗೆಲುವಿಗಾಗಿ ಹಣಾಹಣಿ ಏರ್ಪಡಿಸುವರು. ಸಮಸ್ತ ಭಕ್ತಾದಿಗಳು ಈ ಸಂದರ್ಭದಲ್ಲಿ ಭಾಗವಹಿಸಿ ಶ್ರೀ ಮನ್ ಮದರ್ ಸಾಬ್ ಜಿಂದೇವಾಲಿ ದೇವರ ಕೃಪೆಗೆ ಪಾತ್ರರಾಗಲು ಭಕ್ತಾದಿಗಳು ವಿನಂತಿಸಿದ್ದಾರೆ. ಸಕಲ ಭಕ್ತಾದಿಗಳು ಪ್ರಸಾದ ಸ್ವೀಕರಿಸಿ ಪುನೀತರಾಗಲು ವಿನಂತಿಸಿದ್ದಾರೆ. ಭಕ್ತರು ತಮ್ಮ ವಿಚಾರಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಹಾಗಾದರೆ ವೀಕ್ಷಕರೇ, ಅವರು ಏನು ಮಾತನಾಡಿದ್ದಾರೆ ಕೇಳೋಣ ಬನ್ನಿ.
ಪ್ರತಿ ವರ್ಷದಂತೆ ಕೂಡ ಈ ವರ್ಷವೂ ಅಗಸನಾಳ ಗ್ರಾಮದ ಶ್ರೀ ಮದರ್ಬಾಷಾ ದೇವರ ಜಾತ್ರೆಯನ್ನು ದಿನಾಂಕ ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಗಂಧಲೇಪನ, ಸಾಯಂಕಾಲ ಏಳು ಗಂಟೆಯಿಂದ ಹತ್ತು ಗಂಟೆಯವರೆಗೆ ಮದರ್ಬಾಷನ ಒಂದು ಗದ್ದುಗೆಗೆ ಹೂಮಾಲೆ ಸುಮಾರು ಎರಡು ಲಕ್ಷದವರೆಗೆ ಗಲ್ಲಿಪನ ಇರಿಸಲಾಗುವುದು. ನಾಳೆ ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಉರುಸು ಪ್ರಾರಂಭ ಇರ್ತದೆ. ಬೆಳಗ್ಗೆ ಏಳು ಗಂಟೆಯಿಂದ ಸಾಯಂಕಾಲ ಏಳುವರೆಗೆ ಏಳು ಗಂಟೆಯವರೆಗೆ ಭಕ್ತರಿಂದ ನೈವೇದ್ಯ, ದಂಡ ನಮಸ್ಕಾರ ಹಾಕುವುದು. ದಿನಾಂಕ ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ಐದು ಗಂಟೆಗೆ ಸುಪ್ರಸಿದ್ಧ ಜಂಗಿ ನಿಕಾಲಿ ಕುಸ್ತಿಗಳನ್ನ ಏರ್ಪಡಿಸಲಾಗುವುದು. ಆದ ಕಾರಣ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಈ ಒಂದು ಜಾತ್ರೆಗೆ ಆಗಮಿಸಿ ಆ, ಶ್ರೀ ಮದರ್ಭಾಷಾ ದೇವರ ದರ್ಶನ ಪಡೆದುಕೊಂಡು ಪ್ರಸಾದವನ್ನು ಸ್ವೀಕಾರ ಮಾಡಿ ಅವನ ಆಶೀರ್ವಾದ ಪಡೆಯಬೇಕೆಂದು ಗ್ರಾಮಸ್ಥರ ಪರವಾಗಿ ಹಾಗೂ ಶ್ರೀ ಮದರ್ಭಾಷಾ ದೇವರ ಕಮಿಟಿ ಪರವಾಗಿ ಎಲ್ಲರಿಗೂ ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತಾ ಇದ್ದೇವೆ.